ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ನಾನು ನೈಟೇ ಬ್ಲೌಸನ್ನು ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಬೆಳಗ್ಗೆನೇ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ. ಸ್ವಲ್ಪ ಬ್ಲೌಸ್ ಜಾಸ್ತಿ ಇರೋದ್ರಿಂದ ಅದಕ್ಕೋಸ್ಕರ ನೈಟೇ ನಾನು ಇಲ್ಲಿ ಕಟ್ಟಿಂಗ್ ಮಾಡಿ ಎತ್ತಿಟ್ಕೊತಿದ್ದೀನಿ. ಏನಪ್ಪ ಅಂತಂದರೆ ಸ್ವಲ್ಪ ಕಡಿಮೆ ಇತ್ತು ಅಂದರೆ ನಾನು ಡೇ ಟೈಮಲ್ಲಿ ಕಟ್ಟಿಂಗನ್ನು ಮಾಡ್ಕೊತೀನಿ. ಇಲ್ಲಿ ಸ್ವಲ್ಪ ಜಾಸ್ತಿ ಇತ್ತು ಅಂದಾಗ ನಾನು ನೈಟ್ ಟೈಮಲ್ಲಿ ನಾನು ಕಟ್ಟಿಂಗ್ ಮಾಡಿ ಅಂದರೆ ಮಾರ್ನಿಂಗು ಸ್ವಲ್ಪ ಬೇಗನೆ ಸ್ಟಿಚಿಂಗ್ ಎಲ್ಲ ಮಾಡ್ಬೋದು ಅಂತಂದ್ಬಿಟ್ಟು ಅದಕ್ಕೋಸ್ಕರ ಇವಾಗ ಈ ಒಂದು ಟೈಮಲ್ಲಿ ನಾನು ನೈಟ್ ಎಷ್ಟು ಸಾಧ್ಯನೋ ಅಷ್ಟು ಬ್ಲೌಸ್ಗಳನ್ನು ಕಟ್ಟಿಂಗ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಸಿಂಗಲ್ ಬ್ಲೌಸನ್ನು ನಾನು ಅಳತೆ ಮಾಡಿ ಪ್ರತಿಯೊಂದು ಬ್ಲೌಸ್ ಇವ್ರದ್ದೇ ಆಗಿರುವಂಥ ಒಂದು ಬ್ಲೌಸ್ಗಳು ಅಂದರೆ ಮೂರಿಂದ ನಾಲ್ಕು ಬ್ಲೌಸ್ಗಳಿದ್ದಾವೆ. ಅದಕ್ಕೋಸ್ಕರ ಇವಾಗ ಈ ಒಂದು ಮೂರು ಬ್ಲೌಸನ್ನು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ಕಟ್ಟಿಂಗ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದೇ ಸಮ ಅಂದರೆ ಎಲ್ಲನೂ ಸೇರಿಸ್ಬಿಟ್ಟು ನಾನು ಕಟ್ಟಿಂಗನ್ನು ಮಾಡ್ತಿಲ್ಲ, ಸಪ್ರೇಟ್ ಸಪ್ರೇಟಾಗಿ ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಕೆಳಗಡೆ ಕೂತ್ಕೊಂಡು ಕಟ್ಟಿಂಗ್ ಮಾಡಿದ್ರೆ ಎಲ್ಲನೂ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಕ್ಬಿಡುತ್ತೆ. ಬಟ್ ಇಲ್ಲಿ ನಾನು ಟೇಬಲ್ ಮೇಲೆ ಮಿಷನ್ ಟೇಬಲ್ ಮೇಲೆ ನಾನು ಇಟ್ಕೊಂಡು ಕಟ್ಟಿಂಗ್ ಮಾಡೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಮಗೆ ಬ್ಲೌಸು ಕಟ್ಟಿಂಗು ಮಾರ್ಕಿಂಗ್ ಎಲ್ಲ ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡ್ಕೊಂಬಿಟ್ಟು ನಾನು ಕರೆಕ್ಟಾಗಿ ಸ್ಟಿಚಿಂಗು ಸಾರಿ ಕಟ್ಟಿಂಗನ್ನು ಮಾಡ್ತಾ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಂಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೊಬ್ಬರು ಕಸ್ಟಮರ್ ಕೂಡ ಬಂದು ನಮಗೆ ಬ್ಲೌಸನ್ನು ಕೊಟ್ಬಿಟ್ಟು ಹೋದರು. ಇಲ್ಲಿ ಅಳತೆ ಬ್ಲೌಸು ಮತ್ತು ಕ ಇದು ಸ್ಟಿಚ್ ಮಾಡೋಂಥ ಬ್ಲೌಸು ಅವ್ರದ್ದು ಕೂಡ ಇಸ್ಕೊಂಡು ಎತ್ತಿಟ್ಕೊಂಡೆ. ಆ ಟೈಲರಿಂಗ್ ಕೆಲಸ ಹೆಂಗಪ್ಪ ಅಂತಂದರೆ, ಒಂದು ಸರಿ ಸೀಸನ್ ಸ್ಟಾರ್ಟ್ ಆಯಿತು ಅಂದರೆ ಒಂದು ಸ್ವಲ್ಪ ಸುಮಾರು ದಿನಗಳಿಗೆ ಇರುತ್ತೆ. ಸ್ವಲ್ಪ ಡಲ್ ಆಯಿತು ಅಂದರೆ ಮುಗೀತು, ಡಲ್ಲೇ ಆಗಿಬಿಡುತ್ತೆ, ಹಂಗಾಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಬಿಟ್ಟು ನಾವು ಈ ಒಂದು ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ. ಪ್ರತಿಯೊಂದೂ ನಾವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಕಸ್ಟಮರ್ ಜೊತೆನಾಗಿರ್ಬೋದು, ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಪ್ರತಿಯೊಂದನ್ನು ನೋಡ್ಕೊಂಡು ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಬೆಸ್ಟ್ ಟೈಲರ್ ಅಂತ ಅನ್ಸ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಫ್ರಂಟಿಗೆ ಕರೆಕ್ಟಾಗಿ ಒಂದು ಇಂಚ್ಗೆ, ಅಂದರೆ ಬ್ಯಾಕಿಗಿಂತ ಫ್ರಂಟಿಗೆ ಕರೆಕ್ಟಾಗಿ ಒಂದು ಇಂಚ್ಗೆ ತೊಗೊತಾ ಇದ್ದೀನಿ. ಇದೇ ಬ್ಲೌಸು ನಾನು ಸೀರೆ ಅಂದರೆ ಲೈನಿಂಗು ಬ್ಲೌಸ್ ನಿಮಗೆ ತೋರಿಸಿದ್ನಿ ಅಲ್ವಾ, ನಿನ್ನೆ ಒಂದು ವೀಡಿಯೋದಲ್ಲಿ ತೋರಿಸಿದೆ ನಾನು ಲಾಸ್ಟ್ ವೀಡಿಯೋದಲ್ಲಿ. ಅದರದ್ದೇ ಸಂಬಂಧಪಟ್ಟಂದರೆ ಈ ಒಂದು ಬ್ಲೌಸು ಅಂದರೆ ಅವ್ರದ್ದೇ, ಅವ್ರದ್ದು ಲೈನಿಂಗ್ ಬ್ಲೌಸು ಒಂದು ಎಮರ್ಜೆನ್ಸಿ ಇತ್ತು, ಅದಕ್ಕೋಸ್ಕರ ಅವ್ರಿಗೆ ಒಂದು ಸ್ಟಿಚಿಂಗ್ ಮಾಡಿ ಕೊಟ್ಟೆ. ಇಲ್ಲಿ lining blouse without lining blouse ಸ್ವಲ್ಪ ಎಮರ್ಜೆನ್ಸಿ ಅಂತ ಏನಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡಿಕೊಡಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಹೇಳಿದೆ. ಇದು ಕೂಡ ಹಬ್ಬ ಇರೋದರಿಂದ ಹಬ್ಬಕ್ಕೇ ರೆಡಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದೂ ಈ ರೀತಿ ಫಸ್ಟಿಗೆ ನಾವು ಎಲ್ಲರದು ಒಮ್ಮ ಒಂದೇ ಅಳತೆ ಬ್ಲೌಸ್ ಆಗಿರೋದ್ರಿಂದ ಒಂದು ಸರಿ ನಾವು ಅಳತೆ ಮಾಡಿಕೊಂಡು ನೋಡ್ಕೊಂಡ್ಬಿಟ್ರೆ ಎಲ್ಲ ಬ್ಲೌಸನ್ನು ಕರೆಕ್ಟಾಗಿ ಮಾಡ್ಬೋದು. ನೀವು ಅಂದ್ಕೊತೀರಾ ಎಲ್ಲನೂ ಸೇರಿಸ್ಬಿಟ್ಟು ನೀವು ಅಳತೆ ಮಾಡಿದರೆ ಅಂದರೆ ಎಲ್ಲನೂ ಒಮ್ಮಟ್ಟಿಗೆ ಅಳತೆ ಮಾಡಿ ಅಂತ ಹೇಳ್ಬೋದು. ಹಂಗೂ ಮಾಡೋಕ್ಕೆ ಬರುತ್ತೆ, ಹಿಂಗೂ ಮಾಡ್ಬೋದು. ಬಟ್ ಏನಪ್ಪ ಅಂತಂದರೆ ಬ್ಯಾಕಲ್ಲಿ ಎಲ್ಲನೂ ಸೇಮ್ ಅಂದರೆ ರೌಂಡ್ ನೆಕ್ ಇತ್ತು ಅಂದರೆ ಆ ರೀತಿ ಮಾಡ್ಬೋದು, ಏನೂ ವರಿ ಇಲ್ಲ. ಸ್ವಲ್ಪ ಡಿಸೈನ್ ಎಲ್ಲ ಹೇಳಿದ್ದಾರೆ, ಸ್ವಲ್ಪ ಡಿಸೈನ್ ಎಲ್ಲ ಮಾಡಬೇಕು ಅಂತಂದು ಹೇಳ ಹೇಳೋದಾದರೆ ಬ್ಯಾಕ್ ಪಾರ್ಟು ನಾವು ಸಪ್ರೇಟಾಗಿ ಕಟ್ಟಿಂಗನ್ನು ಮಾಡಿ ಎತ್ತಿಟ್ಕೋಬೋದು ಸ್ನೇಹಿತರೆ. ನಿಮಗೇನಾದ್ರೂ front back up and down ಬರುತ್ತೆ, ಏನಪ್ಪ ಮಾಡೋದು, ಏನಪ್ಪ ಹೆಂಗಪ್ಪ ಸ್ಟಿಚಿಂಗನ್ನು ಮಾಡೋದು ಅಂತ ಹೇಳೋದಾದರೆ ಬ್ಯಾಕ್ ಪಾರ್ಟ್ಗಿಂತ ಕರೆಕ್ಟಾಗಿ ಬ್ಯಾಕ್ ಪಾರ್ಟ್ ಎಷ್ಟಿದೆ ಅಂತ ನೋಡ್ಕೊಂಬಿಟ್ಟು ಅದಕ್ಕೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ರೆ ಅಂದರೆ ಫೋಲ್ಡ್ ಮಾಡಿ ಹೊಲಿಯೋದೆಲ್ಲ ಇರುತ್ತಲ್ವ, ಅದಕ್ಕೆ ಎಕ್ಸ್ಟ್ರಾ ಒಂದು ಎರಡು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡು ಆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ಗೆ ಕರೆಕ್ಟಾಗಿ ಆ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಕ್ರಾಸ್ ಬೆಲ್ಟ್ ಕೂಡ ನಿಮಗೆ ಅಲ್ಲೇ ಸಿಕ್ಬಿಡುತ್ತೆ. ಏನಪ್ಪ ಅಂತಂದರೆ ಸಿಂಗಲ್ ಅಂದರೆ ಎಪ್ಪತ್ತೈದು ಸೆಂಟಿಮೀಟ್ರಲ್ಲಿ ಸಿಗೋದಿಲ್ಲ ನಿಮಗೆ. ಯಾಕಂದರೆ ನಾನು ಕೂಡ ಆ ಒಂದು ಎಪ್ಪತ್ತೈದು ಸೆಂಟಿಮೀಟ್ರಲ್ಲಿ ನಾನು ಬ್ಲೌಸ್ಗಳನ್ನ ಸುಮಾರು ಬ್ಲೌಸ್ಗಳನ್ನು ಹೊಲ್ಕೊಟ್ಟಿದ್ದೀನಿ, ಸಿಂಗಲ್ ಬ್ಲೌಸ್ ಆಗಿರೋದು ಆಗಿದ್ದು. ಲೈನಿಂಗ್ ಬ್ಲೌಸ್ ಅಂದರೆ ಕಾಟನ್ನು ಎಂಬತ್ತು ಸೆಂಟಿಮೀಟ್ರು ಏನಾದರೂ ಕೊಟ್ಟಿದ್ದಾರೆ ಅಂತಂದರೆ ನಿಮಗೆ ಅಲ್ಲೇ ಕ್ರಾಸ್ ಬೆಲ್ಟು ಎಲ್ಲ ಒಮ್ಮಟ್ಟಿಗೆ ಸಿಕ್ಬಿಡುತ್ತೆ. ಸುಮಾರು ಜನ ಏನು ಮಾಡ್ತಾರೆ ಅಂತಂದರೆ ಎಪ್ಪತ್ತೈದು ಸೆಂಟಿಮೀಟ್ರ್ ಬಟ್ಟೆ ಕೊಟ್ಬಿಟ್ಟು ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮತ್ತೆ ಕಂಪ್ಲೇಂಟು. ಕೊಡೋ ಬಟ್ಟೆಯಲ್ಲೇ ನಾವು ಸ್ವಲ್ಪ ಜಾಸ್ತಿ ಬಟ್ಟೆನ ತಂದು ಕೊಟ್ಟರೆ ಕಸ್ಟಮರು ಹೊಲಿಯೋರಿಗೂ ಕೂಡ ತುಂಬ ಒಂದು ಬಟ್ಟೆ ಕೂಡ ನೀಟಾಗಿ ಆಗುತ್ತೆ, ಬ್ಲೌಸ್ ಕೂಡ ನೀಟಾಗಿ ಆಗುತ್ತೆ, ಏನು ಒಂದು ಅಂದರೆ ತೊಂದರೆ ಆಗೋದಿಲ್ಲ ನೀವೊಂದು ಬೇರೆ ಮಾಡಿದಾಗ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ಒಳಬಟ್ಟೆ ಬೇರೆ ಹಾಕಬೇಕಾಗತ್ತೆ, ಅಂದರೆ ಕ್ರಾಸ್ ಬೆಲ್ಟಿಗೆ ಒಳ ಒಳಬಟ್ಟೆ ಅಂತಂದರೆ ಇನ್ನೊಂದು ಕ್ರಾಸ್ ಬೆಲ್ಟ್ ಎರಡೇ ಸಿಗುತ್ತೆ ಅದರಲ್ಲಿ, ಈ ಕಡೆ ಸೈಡು ಮತ್ತು ಉಕ್ಸ್ಪಟ್ಟಿ ಕಡೆ ಮತ್ತು ಕಾಜಾಪಟ್ಟಿ ಕಡೆ ಎರಡೇ ಸಿಗುತ್ತೆ ಎಪ್ಪತ್ತೈದು ಸೆಂಟಿಮೀಟ್ರಲ್ಲಿ. ಅಂದರೆ ಎಪ್ಪತ್ತೈದು ಸೆಂಟಿಮೀಟ್ರ್ ಎಲ್ಲ ಮೆಜರ್ಮೆಂಟಿಗೆ ಆಗೋದಿಲ್ಲ, ಜಸ್ಟ್ ಮೂವತ್ತಾರು ಸೈಜ್ ಒಳಗಡೆನೆ ಏನಿದ್ರು ನಾವು ಸ್ಟಿಚಿಂಗನ್ನು ಮಾಡಿಕೊಡ್ಬೋದು. ಮೂವತ್ತಾರು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆ ಸ್ಲೀವ್ಸ್ ಏನೋ ಆಫ್ ಇತ್ತು, ಸ್ವಲ್ಪ ಚಿಕ್ಕದಾಗಿತ್ತು ಅಂದರೆ don't worry, ಏನೂ ಆಗೋದಿಲ್ಲ, ಹೊಲ್ದು ಕೊಡ್ಬೋದು, ಆರಾಮಾಗಿ ಹೊಲ್ಕೊಡ್ಬೋದು. ಬಟ್ ಎಪ್ಪತ್ತು ಸಾರಿ ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟ್ ಮೇಲ್ಪಟ್ಟು ಏನಾದ್ರೂ ಕೊಟ್ಟಿದ್ರು ಅಂದರೆ ಖಂಡಿತವಾಗ್ಲೂ ಇಸ್ಕೊಳ್ಳೋಕ್ಕೆ ಹೋಗಬೇಡಿ. ಎಪ್ಪತ್ತೈದು ಸೆಂಟಿಮೀಟ್ರು ಬ್ಲೌಸ್ ಪೀಸನ್ನು ತಂದು ಕೊಟ್ಟರು ಸ್ಟಿಚ್ ಮಾಡಿಕೊಡಿ ಡೈಲಿ ಯೂಸಿಗೆ ಅಂತ ಏನಾದರೂ ಅಂತ ಬಂತು ಅಂದರೆ ಖಂಡಿತವಾಗ್ಲೂ ಅದು ಶಾರ್ಟೇಜು. ಸ್ಲೀವ್ಸ್ಗೆ ಕಂಕಳ ಹತ್ರ ಬಟ್ಟೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಪ್ರತಿಯೊಂದೂ ಸ್ವಲ್ಪ ರಿಸ್ಕ್ ತೊಗೊಂಡು ಹೊಲಿಯೋದಕ್ಕೆ ಆಗೋದಿಲ್ಲ. ಯಾಕಂತಂದರೆ ಸ್ವಲ್ಪ ರಿಸ್ಕ್ ತೊಗೊಂಡು ಹೊಲಿಬೋದು, ಎಲ್ಲನೂ ರಿಸ್ಕ್ ತೊಗೊಂಡು ಹೊಲಿಯೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಇಸ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂತಂದರೆ ಬಟ್ ಬ್ಲೌಸ್ ಏನಾದರೂ ಸ್ವಲ್ಪ ಎಡವಟ್ಟಾಯಿತು ಅಂತಂದರೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಹಿಂಗಾಯಿತು ಹಂಗಾಯಿತು ಅಂತ. ಮತ್ತು ಕೊಡೋದು ಬಟ್ಟೆ ಕೂಡ ಕಡಿಮೆ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಎಪ್ಪತ್ತೈದು ಸೆಂಟಿಮೀಟ್ರ್ ಏನಾದರೂ ತಂದು ಕೊಟ್ಟರು ಅಂತ ಅಂದಾಗ ನೀವು ಖಂಡಿತವಾಗ್ಲೂ ಅವ್ರದ್ದು ಏನಾದರೂ ಚೆಸ್ಟ್ ಮೆಜರ್ಮೆಂಟು ಕಡಿಮೆ ಇತ್ತು, ಮೂವತ್ತೆರಡು ಮೂವತ್ತ್ನಾಲ್ಕು ಈ ರೀತಿ ಇತ್ತು ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಮತ್ತು ಹೇಗೆ ಹೇಳ್ತಾರಂತ ಅಂದ್ಕೋಬೇಡಿ. ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟು ಇತ್ತು ಅಂದಾಗ ಖಂಡಿತವಾಗ್ಲೂ ಬ್ಲೌಸ್ ಪೀಸನ್ನು ಅಳತೆ ಮಾಡಿಕೊಂಡು ಒಂದು ಸರಿ ಚೆಕ್ ಮಾಡಿಕೊಂಡು ಇದು ಆಗೋದಿಲ್ಲ, ಇಲ್ಲ ಆಗುತ್ತಂತ ಹೇಳಿಬಿಟ್ಟು ಕಳಿಸಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಅದರಲ್ಲೂ ಲೈನಿಂಗ್ ಪೀಸ್ ಆದರೂ ಕೂಡ ಅಷ್ಟೇ ಎಪ್ಪತ್ತೈದು ಸೆಂಟಿಮೀಟ್ರ್ ಲೈನಿಂಗ್ ಪೀಸ್ ಕೊಟ್ಬಿಟ್ಟು ಲೆಂತ್ ಸ್ಲೀವ್ಸ್ ಇಡಿ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಲೆಂತ್ ಸ್ಲೀವ್ಸಿಗೆ ಖಂಡಿತವಾಗ್ಲೂ ಆಗೋದಿಲ್ಲ. ಮತ್ತು ಬಟ್ಟೆ ಎಲ್ಲ ಅಟ್ಯಾಚ್ ಮಾಡ್ಕೊಂಡು ಕುಂದ್ರಬೇಕಾಗುತ್ತೆ. ತುಂಬ ಒಂದು ಬಟ್ಟೆ ಇತ್ತು ಅಂದಾಗ ಒಬ್ಬೊಬ್ಬರದೇ ಅಷ್ಟೊಂದು ರಿಸ್ಕ್ ತೊಗೊಂಡು ಹೊಲಿಬೇಕಾದ್ರೆ ಖಂಡಿತವಾಗ್ಲೂ ಆಗೋದೇ ಇಲ್ಲ, ಅದು ಸಾಧ್ಯನೇ ಸಾಧ್ಯ ಆಗೋದಿಲ್ಲ. ಅದು ಎಲ್ಲ ಎಪ್ಪತ್ತೈದು ಸೆಂಟಿಮೀಟ್ರ್ ಕೊಟ್ಬಿಟ್ಟು ನಮಗೆ ಲೆಂತ್ ಸ್ಲೀವ್ಸ್ ಇಡಿ, ಆ ಡಿಸೈನ್ ಇಡಿ, ಈ ಡಿಸೈನ್ ಇಡಿ ಅಂತ ಎಲ್ಲ ಹೇಳ್ತಿರ್ತಾರೆ. ಬಟ್ಟು ಆ ಒಂದು ರಿಸ್ಕನ್ನು ತೊಗೊಳಕ್ಕೆ ಹೋಗಬೇಡಿ. ಏನಿದ್ರೂ ಎಂಬತ್ತು ಎಂಬತ್ತು ಸೆಂಟಿಮೀಟ್ರ್ ಬಟ್ಟೆನ ಅಂದರೆ ಕಾಟನ್ ಲೈನಿಂಗ್ ಪೀಸನ್ನು ಹರ್ಸ್ಕೊಂಡು ಬಂದು ನೀವು ಸ್ಟಿಚಿಂಗನ್ನು ಮಾಡಿದ್ರೆ ಬೆಸ್ಟು, ಒಳ್ಳೆ ನೀಟಾಗಿ ಆಗುತ್ತೆ. ಕಾಟನ್ ಲೈನಿಂಗ್ ಹಾಕೋ ಹಾಕೋದ್ರಿಂದ ತುಂಬ ಪರ್ಫೆಕ್ಟ್ ಆದ ಒಂದು ಅಳತೆ ಕೂಡ ರೆಡಿ ಆಗುತ್ತೆ ಅವ್ರು ಕೊಟ್ಟಿರೋಂಥ ಅಳತೆಯಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನ್ನ ಒಂದು ಈ ಒಂದು ಟಿಪ್ಸು ನಿಮಗೇನಾದರೂ ಯೂಸ್ಫುಲ್ ಅನಿಸಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ನೀವು ಹೇಳಿದ್ದು ಕರೆಕ್ಟು ಅಂತ ಹೇಳಿಬಿಟ್ಟು ನಿಮ್ಮ ಅನಿಸಿಕೆ ಕೂಡ ನನ್ನ ಜೊತೆ ಹಂಚ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನಾನು ಸುಲ್ ಸುಮಾರು ಸಲ ಅನುಭವಿಸಿದ್ದೀನಿ, ಎಪ್ಪತ್ತೈದು ಸೆಂಟಿಮೀಟ್ರ್ ಬಟ್ಟೆನ ತಂದು ಕೊಟ್ಬಿಟ್ಟು ಇಡೀ ದಿನ ಕೂತ್ಕೊಂಡ್ರೂ ಬಟ್ಟೆ ಅಟ್ಯಾಚ್ ಮಾಡೋದೇ ಆಗುತ್ತೆ ನಮಗೆ, ಅದೆಲ್ಲ ಸಾಧ್ಯ ಆಗೋದನ್ನ ಮಾತು. ಬಟ್ಟೆ ಕೂಡ ಇರೋದಿಲ್ಲ, ಅಟ್ಯಾಚ್ ಮಾಡಲಿಕ್ಕೆ ಬಟ್ಟೆ ಕೂಡ ಇರೋದಿಲ್ಲ. ಎಂಬತ್ತು ಸೆಂಟಿಮೀಟ್ರ್ ಇತ್ತು ಲೆಂತ್ ಸ್ಲೀವ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ನಾವು ಆರಾಮಾಗಿ ಬ್ಲೌಸನ್ನು ರೆಡಿ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಮೂರು ಬ್ಲೌಸನ್ನು ಕಟಿಂಗ್ ಮಾಡಿ ಎತ್ತಿಟ್ಕೊಂಡೆ. ಇನ್ನೂ ಒಂದು ಬ್ಲೌಸ್ ಕೂಡ ಇದೆ ಸ್ನೇಹಿತರೆ, ಅದು ಇವಾಗ ಜಸ್ಟ್ ಕಸ್ಟಮರ್ ತಂದು ಕೊಟ್ರಲ್ವ ಅದನ್ನೇ ಇನ್ನೂ ಇದ್ದಾವೆ. ಬಟ್ ಏನಪ್ಪ ಅಂದರೆ ಇಲ್ಲೇ ನನ್ನ ಹತ್ರ ನನ್ನ ಕಡೆ ಇರೋದ್ರಿಂದ ಇವಾಗ ಕಟ್ ಮಾಡ್ತಾ ಇದ್ದೀನಲ್ವ, ಹಂಗೆ ಇದನ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ಇದು ಸಿಂಗಲ್ ಬ್ಲೌಸ್ ಅಲ್ವಾ, ಅದಕ್ಕೋಸ್ಕರ ಇದನ್ನು ಕೂಡ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಟ್ ಮಾಡಿದ್ರೆ ಸ್ಟಿಚಿಂಗ್ ಬೇಗ ಬೇಗನೆ ಫಾಸ್ಟಾಗಿ ಮಾಡ್ಬೋದು. ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ಇವಾಗಲೇ ಕಟ್ ಮಾಡ್ತೇನೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿಯೊಂದು ವಿಡಿಯೋಸು ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸುಮಾರು ಜನ ಕಮೆಂಟ್ ಕೂಡ ಮಾಡ್ತಾಯಿದ್ದೀರಾ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ ಸಿಸ್ಟರ್, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಾ. ತುಂಬ ಖುಷಿ ಆಗುತ್ತೆ ನನಗೆ ಕೂಡ. ತುಂಬ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಹಾಕಬೇಕು, ಇನ್ನೂ ಹೆಚ್ಚು ಟಿಪ್ಸ್ಗಳನ್ನು ಕೊಡಬೇಕು ಅಂತಂದ್ಬಿಟ್ಟು ನನಗೂ ಖುಷಿ ಆಗುತ್ತೆ. ನಿಮ್ಮ ಒಂದು ಕಮೆಂಟ್ಗಳು ನೋಡಿಬಿಟ್ಟು ನನಗೂ ಒಂದು ಖುಷಿ ಕೊಡುತ್ತೆ ಸ್ನೇಹಿತರೆ. ಓಕೆ, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡ್ತಾಯಿದ್ದೀರಾ, ಇನ್ನೂ ಹೆಚ್ಚು ಹೆಚ್ಚು ಕಮೆಂಟ್ ಮೂಲಕ ತಿಳಿಸಿ ಏನಾದರೂ ಬೇಕಿತ್ತು ಅಂತ ಅಂದಾಗ ಖಂಡಿತವಾಗ್ಲೂ ನಾನು ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕೂಡ ನನಗೆ ಇವಾಗ ಜಸ್ಟ್ ತಂದು ಕೊಟ್ರಲ್ವ, ಅದನ್ನು ಕೂಡ ನಾನು ಕಟ್ಟಿಂಗ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ. ಯಾಕಪ್ಪ ಅಂದರೆ ಕಟ್ಟಿಂಗ್ ಆದರೆ ಸಡನ್ನಾಗಿ ನಾವು ಸ್ಟಿಚಿಂಗನ್ನು ಮಾಡ್ಕೋಬೋದು, ಇಲ್ಲ ಅಂತಂದರೆ ಏನೂ ಕಟ್ಟಿಂಗ್ ಮಾಡಿಲ್ಲ ಕಟ್ಟಿಂಗ್ ಮಾಡಿಲ್ಲ ಅಂತ ಅನ್ನೋದೇ ಆಗಿಬಿಡುತ್ತೆ ಅಷ್ಟೇ. Okay, thank you thank you for watching. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಾ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.